Sure to subscribe to our channel to stay connected with this incredible journey. Click the subscribe button below.
ಬಂಧುಗಳೇ, ಸ್ತ್ರೀಯರಲ್ಲಿ ಅನ್ಯ ಕಾರಣದಿಂದ ಮುಟ್ಟು ತಡೆಯಾಗಿದ್ದರೆ ಅಥವಾ ಪಚನ ಶಕ್ತಿ ಕಡಿಮೆಯಾಗಿದ್ದರೆ, ಒಂದು ಈ ಪರಂಗಿ ಎಲೆ ಬರುತ್ತಲ್ಲ, ಪರಂಗಿ ಎಲೆಯ ಹಾಲು ಅಥವಾ ಎಳೆ ಪರಂಗಿಕಾಯಿಯ ಹಾಲಿನ ರಸ, ಅಂದರೆ ಹಾಲು ಬರುತ್ತಲ್ಲ, ಅದರಲ್ಲಿ ಬೆಳ್ಳಗೆ ಹಾಲು ಬರುತ್ತಲ್ಲ, ಆ ಹಾಲನ್ನ ಒಂದು ಸ್ಪೂನ್ ತೊಗೋಬೇಕು. ಆ ಒಂದು ಸ್ಪೂನು ಹಾಲಿಗೆ ಒಂದು ಸ್ಪೂನು ಸಕ್ಕರೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ದಿನಕ್ಕೆ 2 ಬಾರಿ, ಬೆಳಿಗ್ಗೆ ಮತ್ತು ರಾತ್ರಿ 3 ವಾರ ಸೇವಿಸುವುದರಿಂದ ಪಚನ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಸ್ತ್ರೀಯರಲ್ಲಿ ಅನ್ಯ ಕಾರಣದಿಂದ ಮುಟ್ಟು ತಡೆಯಾಗಿದ್ದರೆ ಮುಟ್ಟು ಪ್ರಾರಂಭವಾಗುತ್ತದೆ. ಈ ಪರಂಗಿ ಮರದ ಹಾಲಿನ ಉಪಯೋಗ ಇಂತಹ ಸಮಸ್ಯೆಗಳಿಗೆ ತುಂಬ ತುಂಬ ಒಳ್ಳೆಯದು. ಇಂತಹ ಸಮಸ್ಯೆ ಇರೋರು ಇದನ್ನು ಮಾಡಿಕೊಳ್ಳಿ, ಗುಣಪಡಿಸಿಕೊಳ್ಳಿ, ತುಂಬ ತುಂಬ ಒಳ್ಳೆಯದು. ಧನ್ಯವಾದಗಳು.
Sure to subscribe to our channel to stay connected with this incredible journey. Click the subscribe button below.